ಸ್ನೇಹಿತರೆ ನಮಸ್ಕಾರ. ಈ ವರ್ಷದ ಒಂದು dj ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಅಂದರೆ ಈ ವರ್ಷದ ಒಂದು shobhayatrae ಎಲ್ರಿಗೂ ಸ್ವಾಗತ. ಇದು ಯಾವುದಪ್ಪ ಅಂತ ಹೇಳಿದರೆ ನಮ್ಮ ದಾವಣಗೆರೆಯಲ್ಲಿ ಇರ್ತಕ್ಕಂಥ ಒಂದು ವಿನೋಬ ನಗರದ ಡಿ ಜೆಯ ಒಂದು ವಿಡಿಯೋ ಮಾಡ್ತಾ ಇರೋದು. shobhayatraeಯಲ್ಲಿ ನಾವು ಒಂದು ಪಾಲ್ಗೊಳ್ತಾ ಇದ್ವಿ, ಅದೇ ಒಂದು ವಿಡಿಯೋ ಮಾಡ್ತಾ ಇರೋದು. ಇದು ಹಿಂದ್ಗಡೆ ನೀವೇನು ನೋಡ್ತಿದ್ರಲ್ಲ, ಇದು ರೇಣುಕಾ dj ಅಂತೇಳಿ. ಎಷ್ಟು ಬಾಕ್ಸ್ ಏನಿದೆ ಅಂತೇಳಿ ಅಲ್ಲೇ ನೋಡೋಣ, ಬನ್ನಿ ಹೋಗೋಣ. ಸ್ನೇಹಿತರೆ ಇವಾಗ ಏನು ನೋಡ್ತಿದ್ರೆ ಇದು ರೇಣುಕಾ dj ಅಂತೇಳಿ. ರೇಣುಕಾ dj ಬ್ಯಾಡಗಿದು. ಆಲ್ಮೋಸ್ಟ್ ಆಲ್ರೆಡಿ ಎಲ್ಲ ರೆಡಿ ಆಗಿದೆ. ಇನ್ನೊಂದು dj ಬರಬೇಕು, ಇನ್ನೊಂದು ಡಿ ಜೆಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ನೋಡಿ. ಆಲ್ರೆಡಿ ಎಲ್ಲ ಲೈಟಿಂಗ್ಸ್ ಆಗಿರ್ಬೋದು, ಫೋರ್ ಪ್ಲಸ್ ಫೋರ್ ಅಂದರೆ ಫೋರ್ ಬಾಕ್ಸು, ಫೋರ್ ಇದು ಸಬ್ಬು ಫೋರ್ ಏನಿದಾವೆ ಎಲ್ಲ ರೆಡಿ ಆಗಿದೆ. ಈಗ ganapati ಆಲ್ರೆಡಿ ಅಲ್ಲಿದೆ, ಆದರೆ ಇನ್ನೂ ರೆಡಿ ಆಗೋಕ್ಕೆ ಚಾನ್ಸು ಇನ್ನೂ ತುಂಬಾ ಜನ ಸೇರಬೇಕು, ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಏನಪ್ಪ ಹೆಸರು ನಿಮ್ಮದು?
ಸಮರ್ಥ್.
ಸಮರ್ಥ. ನಿಮ್ಮ ಹೆಸರು? ಅಬ್ದುಲ್. meravanige ಬಂದಿರಾ? ಆಲ್ಮೋಸ್ಟ್ ಆಗಿ ಎಲ್ಲ ಒಂದು dj, ಇನ್ನೊಂದು dj ready ಇದೆ, ಇನ್ನೊಂದು dj ಬರಬೇಕು. ಅದನ್ನು ನೆಕ್ಸ್ಟ್ ಈಗ ಕವರ್ ಮಾಡಿ ಹಾಕ್ತೀನಿ. ಅಲ್ಲಿ ಗಣಪ ಒಂದು ರೆಡಿ ಆಗೋಕ್ಕೆ ಟ್ಯಾಕ್ಟ್ರಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ರೇಣುಕಾ ಸೌಂಡ್ ಬ್ಯಾಡಗಿ, ಬ್ಯಾಡಗಿಯಿಂದ ಬರೋ ರೇಣುಕಾ dj ಇದು. ಆಲ್ರೆಡಿ ಎಲ್ಲ ಹುಡುಗರು ಮೆರವಣಿಗೆಗೆ ಕಾಯ್ತಾ ಇದ್ರೆ. ಯಾಕಂದ್ರೆ ನಮ್ಮ ದಾವಣಗೆರೆ ಹುಡುಗರಿಗೆ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಒಂದು meravanige ಅಂದ್ರೆ ಅಷ್ಟಿಷ್ಟ. ಅದರಲ್ಲೂ dj ಅಂದರೆ ನಮ್ಮ ಹುಡುಗರು ಕುಣಿದು ಕುಪ್ಪಳಿಸ್ತಾರೆ. ganesha, ವಿನೋಬ ನಗರದ ganesha. ಇನ್ನು ಟ್ರ್ಯಾಲಿಗೆಲ್ಲ ಒಂದು ಗಣಪನ ಎತ್ತಿ ಕೂರಿಸ್ಬೇಕು, ಎಲ್ಲ ಇನ್ನು ಬಾಕಿ ಇದೆ. ಜನ ಎಲ್ಲ ಸ್ವಲ್ಪ ತಯಾರಿ ಮಾಡೋದ್ರಲ್ಲೂ ಬ್ಯುಸಿ ಇದ್ದಾರೆ. dj ಒಂದು ರೆಡಿ ಇದೆ, ಇನ್ನೊಂದು dj ಬರಬೇಕು. ಅದ್ರ ಜೊತೆಗೆ ಇನ್ನೂ ಸಮಾಳ ಅಂತ ಹೇಳ್ತೀವಿ, ಅದೆಲ್ಲ ಬರಬೇಕು, ಡ್ರಮ್ ಸೆಟ್ಟು ಅವೆಲ್ಲ ಬರಬೇಕು. ತುಂಬ ಇನ್ನೂ ಬಾಕಿ ಇದೆ. ಲಾಸ್ಟ್ ಡೇ ಇವತ್ತು, ಲಾಸ್ಟ್ ಡೇ ವಿನೋಬ ನಗರದ ganapati ವಿಸರ್ಜನೆ ನಡೆಯುತ್ತೆ. ಹಾಗಾಗಿ ಎಲ್ಲರೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲೂ ಸೆಲ್ಫಿ ತಗೊಳ್ಳೋದು, ಫೋಟೋ ತಗೊಳ್ಳೋದು ಎಲ್ಲ ಮಾಡ್ತಾ ಇದ್ದಾರೆ. ನಮ್ಮ ಆರಕ್ಷಕ ಠಾಣೆಯವರು ಬರ್ತಿದ್ದಾರೆ, ಹಾಗೆ ಒಂದು ಮಿಲಿಟರಿ ಆಫೀಸರ್ಸ್ ಕೂಡ ಬರ್ತಾರೆ, ಹೋಮ್ ಗಾರ್ಡ್ಸ್ ಕೂಡ ಕೂಡ ಬರ್ತಾರೆ. ಅವರಿಗೆಲ್ಲ ಒಂದು ಧನ್ಯವಾದವನ್ನು ಹೇಳೋಣ. ಯಾಕಂತ ಹೇಳಿದ್ರೆ ಒಂದು ಸೆಕ್ಯೂರಿಟಿ ಇಲ್ಲದೆ ಏನಾಗಲ್ಲ. ಅದರಲ್ಲೂ ವಿನೋಬ ನಗರ ganapati ಹೋಗ್ಬೇಕಂತ ಹೇಳಿದ್ರೆ ತುಂಬಾನೇ ಸೆಕ್ಯೂರಿಟಿಯಿಂದನೇ ಹೋಗೋದು. ಹಂಗಾಗಿ ಆ ಒಂದು ಅವರಿಗೂ ಒಂದು ಕೃತಜ್ಞತೆ ಸಲ್ಲಿಸೋದು ನಮ್ಮ ಕರ್ತವ್ಯ. ಓಮ್ ನಾನು ನೀವು ಆಲ್ರೆಡಿ ವಿನೋಬ ನಗರದ ganapati ವಿಡಿಯೋದಲ್ಲಿ ತೋರಿಸಿದ್ದೆ. ಓಮ್ ಪ್ರ ಒಂದು ಸಪ್ರೇಟಾಗಿ ಗಾಡಿಯಲ್ಲೇ ಒಂದು ಓಮ್ನ ಕಟ್ಕೊಂಡು ಅದು ಸಪ್ರೇಟಾಗಿಯೇ ರೆಡಿ ಮಾಡ್ತಾರೆ. ಪ್ರತಿ ವರ್ಷವೂ ಕೂಡ ಇದು ಸಪ್ರೇಟಾಗಿ ಇರುತ್ತೆ. ಅದ್ರ ಜೊತೆಗೆ ನಮ್ಮ ವಿನೋಬ ನಗರದ ದಾವಣಗೆರೆಯ ವಿನೋಬ ನಗರದ ಸಂಸ್ಥಾಪಕರು ಅಂದರೆ ವಿನೋಬ ನಗರದ ganapati ಏನು ಕೂರಿಸ್ತಾರೆ ಅದರ ಸಂಸ್ಥಾಪಕರು ಎಂ ಪಿ ಸಿದ್ಧಾರ್ಥ ಅವರ ಫೋಟೋ, ಅದು ಓಮ್ ಹಿಂದೆ ಇರುತ್ತೆ. ಎಂ ಪಿ ಸಿದ್ಧಾರ್ಥ ಅವರು.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಹಾಂ ಸ್ನೇಹಿತರೆ, ಇನ್ನೂ ತಯಾರಿ ತುಂಬಾ ಜಾಸ್ತಿ ಇದೆ. ಹಂಗಾಗಿ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂದರೆ ಪಾರ್ಟ್ ಟು ವಿಡಿಯೋ ಎರಡು ಗಂಟೆ ಒಳಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಅಲ್ಲಿವರೆಗೂ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಬನ್ನಿ, thank you.